ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ. ಉತ್ತಿಷ್ಠ ಉತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗ. ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ ಕರ್ತವ್ಯಂ ದೈವಮಾಹ್ನಿಕಂ.
ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ದರೆ ಒಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳೇ, ತಾಯಿ ಭುವನೇಶ್ವರಿ, ತಾಯಿ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿ. ದರೆ ಒಳಗವತರಿಸಿ ದೀನರ ಉದ್ಧರಿಸು, ದರೆ ಒಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿ. ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆದರ ಮನದಲ್ಲಿ ನೆನೆಸುವುದೀಕಿ. ಆ ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆದರ ಮನದಲ್ಲಿ ನೆನೆಸುವುದೀಕಿ. ಕೇಳೋ ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರನೇ. ಕೇಳೋ ನನ್ನ ಮೊರೆಯ, ರಕ್ಷಿಸು ಪರಮೇಶ್ವರನೇ. ದರೆ ಒಳಗವತರಿಸಿ ದೀನರ ಉದ್ಧರಿಸು, ದರೆ ಒಳಗವತರಿಸಿ ದೀನರ ಉದ್ಧರಿಸು. ತಾಯಿ ಕರುಣಾಮಯಳೇ, ರಕ್ಷಿಸು ಭುವನೇಶ್ವರಿ.
ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆದರ ಮನದಲ್ಲಿ ನೆನೆಸುವುದೀಕೆ. ಆ ದಲಿತರ ಮನದಲ್ಲಿ ಮಹಾದಾಸೀಕಿ, ನೆನೆದರ ಮನದಲ್ಲಿ ನೆನೆಸುವುದೀಕೆ. ಕೇಳೋ ನನ್ನ ಮೊರೆಯ ರಕ್ಷಿಸು ಪರಮೇಶ್ವರನೇ, ಕೇಳೋ ನನ್ನ ಮೊರೆಯ ರಕ್ಷಿಸು ಪರಮೇಶ್ವರನೇ. ದರೆ ಒಳಗವತರಿಸಿ, ದರೆ ಒಳಗವತರಿಸಿ, ದರೆ ಒಳಗವತರಿಸಿ ದೀನರ ಉದ್ಧರಿಸು. ಅಮ್ಮ ತಾಯಿ ಜಗನ್ಮಾತೆ, ನಿನ್ನನ್ನು ಎಷ್ಟು ಹಾಡಿ ಹೊಗಳಿ ಕೊಂಡಾಡಿದ್ರು ಕಡಿಮೆನೇ ತಾಯಿ, ಕಡಿಮೆನೇ. ಅಮ್ಮ, ಈ ಬಡವರ ಕಷ್ಟ ಕೇಳಬಾರ್ದು ಅಂತ ಕಣ್ಣು ಮುಚ್ಕೊಂಡು ಗುಡಿಯಲ್ಲಿ ಕಲ್ಲಾಗಿ ಕುಳಿತಿದ್ಯಾ ದೇವಿ, ಕಲ್ಲಾಗಿ ಕುಳಿತಿದ್ಯಾ ತಾಯಿ. ನನ್ನನ್ನ ಹಗಲು ಇರುಳು ಕಷ್ಟ ಪಡ್ತಾ ಇದ್ದಾನೆ. ಈ ತಂಗಿಗೊಂದು ವರವನ್ನು ಹುಡುಕಿ ಮಂಗಳ ಸೂತ್ರವಾಗಿ ಒಂದು ಕನ್ಯವನ್ನು ನೋಡಿ ಮದುವೆ ಮಾಡಬೇಕು ಅಂತ ನನ್ನ ನೂರನ್ನು ಕನಸನ್ನು ಕಂಡಿದ್ದಾನೆ. ಆ ಕನಸನ್ನು ನೆನಸು ಮಾಡೋ ಜವಾಬ್ದಾರಿ ನಿನ್ನನ್ನೇ ಕೂಡಿದೆ ತಾಯಿ, ನಿನ್ನನ್ನೇ ಕೂಡಿದೆ. ಹೆಣ್ಣಾಗಿ ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಂದು ಹೆಣ್ಣಿಗೆ ಒಂದು ಗಂಡ ಅಂತ ಹುಟ್ಟಿ ಹುಟ್ಟಿರ್ತಾನೆ. ಆದ್ರೆ ಈ ಹುಡುಗಿಗೊಂದು ಕನ್ಯವನ್ನು ಹುಡುಕಿ ಈ ಬಡವರ ಮನೆ ಈ ಸಮಾಜದಲ್ಲಿ ಮುಂದೆ ಬರುವಂತೆ ಮಾಡು ತಾಯಿ, ಮಾಡು.
ಏ ಜಗದ ಜಂಜಾಟದಲ್ಲಿ ಸಿಲುಕಿ ನಗುತ್ತಿರುವ ಕರುಣಾ ಸಾಗರನೇ, ದಯಾಳು ಮೂರ್ತಿಯೇ ಶ್ರೀ ಬೀರಲಿಂಗೇಶ್ವರನೇ, ಏಕೆ ಈ ಬಡವನಿಗೆ ಶತ್ರುವಾದೆ? ನಿನ್ನಲ್ಲಿ ಕರುಣೆ ಇಲ್ಲವೇ? ಹಗಲು ರಾತ್ರಿ ಎನ್ನದೆ ತನ್ನ ಒಡಲಿನಲ್ಲಿ ಮಡಿದರು ಗೇನು ಒಡಲು ತುಂಬಿಸುವ ಶಕ್ತಿ ನಿನ್ನಲ್ಲಿಲ್ಲವೇ? ಹಾಗಾದರೆ ಒಂದು ತೊಟ್ಟು ವಿಷವನ್ನಾದರೂ ಕೊಟ್ಟು ಬಿಡು. ಸಂತೋಷದಿಂದ ಕಣ್ಣ ಮುಚ್ಚಿ ಕುಡಿದು ತನ್ನ ಪಾದ ಸೇರುತ್ತೇನೆ ತಂದೆ, ತನ್ನ ಪಾದ ಸೇರುತ್ತೇನೆ.
ಏಕೆ ಅದು ಸಾಧ್ಯವಿಲ್ಲವೇ ನಿನ್ನ ಕೈಯಲ್ಲಿ? ತಂಗಿಯ ಮದುವೆ ಮಾಡಬೇಕೆಂದರೆ ಕೈಯಲ್ಲಿ ಬಿಡಿಗಾಸು ಸಹ ಇಲ್ಲ. ಹಣ ಇದ್ದರೆ ಹೆಣ ಸಹಿತ ಬಾಯಿ ಬಿಡುತ್ತಿತ್ತಂತೆ ಎನ್ನುವ ಗಾದೆ ಮಾತು ಕೂಡ ಇದೆ. ಶ್ರೀ ಸದ್ಗುರು ಸಿದ್ಧಾರೂಢ ಎಂದು ಈ ಬಡ ಶ್ರೀಧರನ ಬಾಳಿನಲ್ಲಿ ಭಾಗ್ಯೋದಯವನ್ನು ಕರುಣಿಸುತ್ತೀಯ ತಂದೆ, ನಿನಗೆ ಬಿಟ್ಟಿದ್ದು ತಂದೆ, ನಿನಗೆ ಬಿಟ್ಟಿದ್ದು.
ಅಣ್ಣ, ಈ ಗ್ರಾಮ ದೇವತೆ ಪ್ರಸಾದವನ್ನು ಸ್ವೀಕರಿಸೋಣ.
ತಂಗಿ, ಈ ದೇವರಲ್ಲಿ ಏನೆಂದು ಬೇಡಿಕೊಂಡ್ರಮ್ಮ? ಬೇಗನೆ ಈ ಮನೆಯನ್ನು ಬಿಟ್ಟು ಒಬ್ಬ ಒಳ್ಳೆಯ ಗಂಡನ ಮನೆ ಸಿಗಲಂತ ಬೇಡಿಕೊಂಡ್ರೇನಮ್ಮ?
ಅಣ್ಣ, ಏನಣ್ಣ, ಚಿಕ್ಕಂದಿದ್ದಾಗಲೇ ತಂದೆ ತಾಯಿ ಪ್ರೀತಿ ಕಾಣದ ನಟರುಟ್ಟ ಹೆಣ್ಣು ನಾನು. ಅಷ್ಟೇ ಅಲ್ಲನ, ಕಷ್ಟಪಟ್ಟು ನನ್ನನ್ನು ಇಷ್ಟು ಬೆಳೆಸಿ ದೊಡ್ಡೋಳಾಗಿ ಮಾಡಿದ್ಯಾ. ತಂದೆ ತಾಯಿ ಮುಖ ಕಾಣದ ನನ್ನನ್ನು ತಂದೆಯ ಸ್ಥಾನದಲ್ಲಿ ನಿಂತು ನೀನು ನಿನ್ನೆ ಮೊನ್ನೆಯನ್ನು ಕೈ ಹಿಡಿದು ಹೋಗ್ಬೇಕೇನಣ್ಣ? ಇಲ್ಲಣ್ಣ, ಅದು ಎಂದಿಗೂ ಸಾಧ್ಯವಿಲ್ಲಣ್ಣ. ನಿನ್ನನ್ನು ಬಿಟ್ಟು ನಾನು ಹೋಗೋದಿಲ್ಲ, ನನ್ನ ಮದುವೆನೂ ಆಗೋದಿಲ್ಲಣ್ಣ. ನಾನು ಜೀವನ ಪೂರ್ತಿ ನನ್ನ ಅಣ್ಣನ ಜೊತೆ ಹೀಗೆ ನಗು ನಗುತ್ತಾ ಇದ್ಬಿಡ್ತೇನಣ್ಣ, ನಗು ನಗುತ್ತಾ ಇದ್ಬಿಡ್ತೇನೆ.
ಹೌದು ತಂಗಿ, ನಿನ್ನನ್ನು ಇದುವರೆಗೂ ಒಂದು ಅರಗಿನೆಯಂತೆ ಜೋಪಾನ ಮಾಡಿದೆ. ಮಳೆಯು ಭೂಮಿಗೆ ಬಿದ್ದಾಗ ಈ ಭೂಮಿಯನ್ನು ಚೆನ್ನಾಗಿ ಹದ ಮಾಡಿ ಬೀಜವನ್ನು ಬಿತ್ತಿದರೆ ಬೀಜವು ಮೊಳಕೆ ಒಡೆದು ಪೈರಾಗಿ ಬೆಳೆಯುವುದು. ಮಾಗಿ ನಿಂತ ಪೈರನ್ನು ಕೊಯ್ದುಕೊಂಡು ಮನೆಗೆ ಬಂದರೆ ತಿನ್ನಲು ಅನ್ನವಾಗುತ್ತದೆ. ಇಲ್ಲವಾದರೆ ಈ ಕಳ್ಳರ ಕೈಯಲ್ಲಿ ಸಿಕ್ಕು ಹಾಳಾಗಿ ಹೋಗುತ್ತದೆ ತಂಗಿ, ಹಾಳಾಗಿ ಹೋಗುತ್ತದೆ.
ಅಣ್ಣ, ಅಂದ್ರೆ ಏನಣ್ಣ ನಿನ್ನ ಮಾತಿನ ಅರ್ಥ?
ಅಂದರೆ ತಪ್ಪಿಸಿ ಅಂದರೆ ಅಂದ ಹಾಗೆ ಇದೇ ನಿನಗ ಬಡಾಲಂಕಲಿಗೆ ಹ್ಯಾಡ್ಸಂಡೆ ಇರುವ ಹುಡುಗರಲ್ಲಿ ಒಬ್ಬರ ನೋಡಿ ನಿನಗೆ ಮದುವೆ ಮಾಡಿ ಕೊಟ್ಟರೆ ನೀನು ನಿನ್ನ ಗಂಡನ ಮನೆಯಲ್ಲಿ ನಗು ನಗುತ್ತ ನೂರಾರು ವರ್ಷ ಬಾಳ ತಂಗಿ, ನೂರಾರು ವರ್ಷ ಬಾಳು.
ಅಂದ್ರೆ ಏನಣ್ಣ, ಈ ನಿನ್ನ ತಂಗಿ ನಿನಗೆ ಇಷ್ಟು ಬೇಗ ಭಾರವಾಗಿ ಬಿಟ್ಲೇನಣ್ಣ?
ಚೇಚೆ, ನಾನು ಹೇಳಿದ್ದು ಹಾಗಲ್ಲಮ್ಮ. ಈ ನಮ್ಮ ಬಡಾಲಂಕಲಿಯ ಗೌಂಡಿ ಕೆಲಸ ಕೊಡುವಡ ಹೋಗುವ ದೃಷ್ಟಿ ನಿನ್ನ ಮೇಲೆ ಬೀಳುವುದಕ್ಕಿಂತ ಮೊದಲು ನಿನಗೊಬ್ಬ ಒಳ್ಳೆಯ ಹುಡುಗನನ್ನು ಮದುವೆ ಮಾಡಬೇಕೆಂಬುದೇ ನನ್ನ ಆಸೆಯಮ್ಮ. ಏಕೆಂದರೆ ಈಗಿನ ಕಾಲದಲ್ಲಿ ಬಡವರ ಹೆಣ್ಣು ಮಕ್ಕಳು ಬಹಳ ದಿನ ತವರ ಮನೆಯಲ್ಲಿ ಇರಬಾರದು ತಂಗಿ, ಇರಬಾರದು. ಅವರು ಎಷ್ಟೇ ಪ್ರತಿವ್ರತೆ ಅಂತೆ ಬದುಕಿದರು ಅವಳಿಗೆ ಸೂಳೆ ಎಂಬ ಪಟ್ಟ ಕಟ್ಟಿ ಕೇಕೆ ಹಾಕಿ ನಗುತ್ತದಮ್ಮ ಈ ಸಮಾಜ. ಅದೇ ಶ್ರೀಮಂತರ ಮನೆ ಹೆಣ್ಣು ಲಜ್ಜೆ ಬಿಟ್ಟು ಗೆಜ್ಜೆ ಕಟ್ಟಿ ಕುಣಿದಾಡಿದರು ಅವರಿಗೆ ಗರತಿ ಎಂದು ಗೌರವ ಕೊಡುತ್ತದೆ ಅಮ್ಮ ಈ ಸಮಾಜ. ಅಂದ ಹಾಗೆ ಬೆಳೆದು ನಿಂತ ನಿನ್ನ ಬಗ್ಗೆ ನಾನು ವಿಚಾರ ಮಾಡಿದ್ರು ತಪ್ಪೇನಿದೆ ಅಮ್ಮ?
ಅಣ್ಣ, ಬಗಳುವ ನಾಯಿಗೆ ಹೆದರಿ ತಂದೆ ತಾಯಿಯ ಸ್ಥಾನದಲ್ಲಿ ನಿಂತು ನೀನು ನನ್ನನ್ನು ಕಷ್ಟಪಟ್ಟು ಬೆಳೆಸಿದ ನಿನ್ನನ್ನು ಬಿಟ್ಟು ನಾನು ಹೋಗ್ಲೇನಣ್ಣ? ಇಲ್ಲಣ್ಣ, ಖಂಡಿತವಾಗ್ಲೂ ನನ್ನಿಂದ ಸಾಧ್ಯವಿಲ್ಲಣ್ಣ, ಸಾಧ್ಯವಿಲ್ಲ.
ಹೋಗಲೇಬೇಕಮ್ಮ, ಹೋಗಲೇಬೇಕು. ತಂದೆಯಾದರೇನು, ಹೆತ್ತ ತಾಯಿಯಾದರೇನು, ಈ ಒಡ ಹುಟ್ಟಿದ ಮನೆಯನ್ನು ಬಿಟ್ಟು ಕೊಟ್ಟ ಗಂಡನ ಮನೆಗೆ ಗಟ್ಟಿಯಾಗಿ ಹೋಗಲೇಬೇಕಮ್ಮ. ಇದು ಹಿಂದಿನಿಂದ ಬಂದಿರೋ ಪದ್ಧತಿಯಮ್ಮ.
ಅಣ್ಣ, ಅದು ಹಿಂದಿನಿಂದ ಬರಲಿ ಮುಂದಿನಿಂದ ಬರಲಿ ಅದೆಲ್ಲ ನಮ್ಗೆ ಕಣ್ಣ. ನೋಡೋಣ, ಇಂಥ ವಿಚಾರದಲ್ಲಿ ನೀನು ಕುಂತು ಬಿಟ್ರೆ ಗಾಢವಾಗಿ ವಿಚಾರ ಮಾಡಿ ನಿನ್ನ ಆಯಕ್ಕೆ ಪೆಟ್ಟು ಹಾಕೊಳ್ತೀಯ. ಬೇಡಣ, ಮೊದಲು ನಿನಗೆ ಇದೆಲ್ಲ ಬೇಡ. ನನ್ನ ದೈವ ಕೂಡಿ ಬಂದ್ರೆ ಅದು ಯಾವಾಗ ಮದುವೆ ಆಗುತ್ತೆ ಹಾಗೆ ಆಗುತ್ತೆ. ಈಗ ಇದನ್ನೆಲ್ಲ ವಿಚಾರ ಬಿಟ್ಟು ಮೊದಲು ನೀನು ಊಟ ಮಾಡ್ಬಣ್ಣ, ಬಹಳ ಹೊತ್ತಾಗಿದೆ ಅಣ್ಣ. ನನ್ ಮಾತು ಕೇಳಣ
ತಂಗಿ ತಂಗಿ, ಮನುಷ್ಯ ಹೊಟ್ಟೆ ತುಂಬ ಊಟ ಮಾಡಿ ಕಣ್ಣು ತುಂಬ ನಿದ್ರೆ ಮಾಡಬಾರದಮ್ಮ. ಮುಂದೆ ನಮ್ಮ ಬಾಳಿನಲ್ಲಿ ಬರುವ ಬಯಕೆಗಳತ್ತ ವಿಚಾರ ಮಾಡಬೇಕೇ ಹೊರತು ಹಿಂದೆ ನಡೆದ ಹೋದ ನಯ ಪೈಸಾ ಬಗ್ಗೆ ಅಲ್ಲಮ್ಮ.
ಅಣ್ಣ. ನಮಗೀಗ ಅಂತ ಹೊತ್ತಾದ್ರೂ ಏನು ಬಂದಿದೆ ಅಣ್ಣ ಇಷ್ಟೊಂದು ವಿಚಾರ ಮಾಡಲು?
ಈಗ ಬಂದಿಲ್ಲಮ್ಮ, ಮುಂದಾದರೂ ಬರಬಹುದು. ಈ ಕವಿಯು ರಚಿಸಿದಂತೆ ಈ ಕವಿಯು ರಚಿಸಿದಂತೆ ಕೊನೆಯ ಪುಟದಲ್ಲಿ ರಚಿಸಿರಬೇಕಲ್ಲ. ಕೊನೆಯ ಪುಟದಲ್ಲಿ ಏನೇನು ರಚಿಸಿರೋನೋ ಅದು ಈ ಕವಿಗೆ ಗೊತ್ತು. ಈ ಕವಿಯಂತೆ ಆ ಬ್ರಹ್ಮ ರಚಿಸಿದಂತೆ ನರ್ತನ ಮಾಡುವ ನಾಟಕಕಾರರು ನಾವು ನೀವುಗಳಮ್ಮ.
ಅಂದ್ರೆ ಏನಣ್ಣ, ನಮ್ಮ ಜೀವನದ ಪುಟದಲ್ಲಿ ನಯ ವಂಚಕರು ತುಂಬಿಕೊಂಡದ್ದರೆ ಅಂತ ಹೇಳ್ತಾ ಇದೀಯೇನಣ್ಣ?
ಇರೋರಮ್ಮ. ಈ ಊರಿನ ವಾತಾವರಣವೇ ಆಗಿದ್ದಾಗ ಯಾರೇನು ಮಾಡುವುದು? ಈ ಊರಿನ ಪಟ್ಟ ಒಬ್ಬ ಹಿರಿಯರಲ್ಲಮ್ಮ. ಬನವಿ ಸುಟ್ಟು ಅಲ್ಲೋ ಮುಕ್ಕುವ ಹಿರಿಯರೇ ರಾಕ್ಷಸರು, ವಂಚಕರು.
ನೋಡೋಣ, ಅಂತ ವಂಚಕರು ಅಂತ ದ್ರೋಹಿಗಳ ಸಹವಾಸ ನಮ್ಗೆ ಕಣ್ಣ. ನಾವು ನಮ್ಮ ಪಾಡಿಗೆ ಇದ್ಬಿಟ್ರೆ ಆಯ್ತಲ್ವೇನಣ್ಣ? ಹಾ ಅಣ್ಣ, ನಾನು ಮರ್ತೇ ಬಿಟ್ಟಿದ್ದೆ, ಒಂದ್ ನಿಮಿಷ ನಿಲ್ಲಣ್ಣ, ಬಂದೆ.
ಯಾಕಮ್ಮ?
ಅಣ್ಣ, ಒಂದ್ ಸ್ವಲ್ಪ ಕಣ್ಣು ಮುಚ್ಕೊಳ್ತೀಯನಣ್ಣ?
ಅಣ್ಣ, ಕಣ್ತೆರೆದು ನೋಡು.
ಇದೇನು ಇದೇನಮ್ಮ ಇವತ್ತು ರಕ್ಷಾಬಂಧನ? ನನಗೆ ಗೊತ್ತೇ ಇಲ್ಲಮ್ಮ. ತಂಗಿ, ಈ ಬಡ ಶ್ರೀಧರನ ಅಣ್ಣನ ಕೈಯಲ್ಲಿ ನಿನಗೆ ಕೊಡುವುದಕ್ಕೆ ನನ್ನ ಕೈಯಲ್ಲಿ ಏನು ಇಲ್ಲಮ್ಮ. ದಯವಿಟ್ಟು ನೀನು ನನ್ನನ್ನು ಕ್ಷಮಿಸಿ ಬಿಡಮ್ಮ ತಂಗಿ, ಕ್ಷಮಿಸಿ ಬಿಡು.
ಅಣ್ಣ, ಏನಣ್ಣ ಎಂತ ಮಾತಾಡ್ತಾ ಇದ್ದೇನಾ ನೀನು? ನಿನ್ನ ಪ್ರೀತಿ ವಾತ್ಸಲ್ಯಕ್ಕಿಂತ ಈ ನಿಮ್ಮ ತಂಗಿಗೆ ಹೆಚ್ಚಿದ್ದು ಏನು ಬೇಡಣ್ಣ, ಏನು ಬೇಡ. ನೀನೇ ನನ್ನ ಜೀವನ ಅಣ್ಣ, ನೀನೇ ನನ್ನ ಜೀವನ.
ತಂಗಿ, ಹೊಟ್ಟೆ ಹಸಿದೆ, ಮೊದಲ ಊಟ ಬಡಿಸ ನಡಿಯಮ್ಮ.
ಆಯ್ತು ಬಾ ಅಣ್ಣ, ಮಾತನಾಡುತ್ತಾ ಊಟದನ್ನೇ ಮರ್ತು ಬಿಟ್ಟೆ. ನಿನಗಾಗಿ ಸಕ್ಕರೆ ಪಾಯಸ ಮಾಡಿದ್ದೇನೆ, ಹೊಟ್ಟೆ ತುಂಬ ಊಟ ಮಾಡಿ ಭೀಮನಂತೆ ಇರುವಂತೆ ಬಾ ಅಣ್ಣ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ದೇಹಕ್ಕೆ ಗರ್ವು ದಾಹಕ್ಕೆ ನಾವಾಗಲೆಂದು ಹರಿಸುತ್ತೇನೆ. ಶುಭ ದಿನವೇ ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಕೆಯವರ ಬಂತು ಈ ರಾಖಿ ಸಾಕ್ಷಿ ಹೇಳಿತ್ತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಗೆ ಗೌರವದ ಗರಿಯೇರಿತು. ನೀನು ಅಣ್ಣ ಅಣ್ಣ ಅನ್ನೋದು ನನಗೆ ಒಂದಾಗಲ್ಲ, ನನ್ನ ಆಯುವೆಲ್ಲ ನಿನಗಾಗಿ ದೀರ್ಘಾಯುಷ್ಮಾನ್ ಭವ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ. ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು ನಾವಾಗಲೆಂದು ಹರಿಸುತ್ತಿದೆ ಈ ರಕ್ಷಾ ಬಂಧನ, ಈ ರಕ್ಷಾ ಬಂಧನ.
ಅಣ್ಣ, ಬಾ ಅಣ್ಣ, ಊಟ ಮಾಡೋಂತೆ.
ಪಡ್ಯಪ್ಪನ ಹಳ್ಳಿ ಕಟ್ಟಿಯವ್ರು ಐದ್ನೂರು ರೂಪಾಯಿ ಹಾಕಿದ್ಕೆ ಅವ್ರು ತುಂಬಾ.